ನಮಸ್ಕಾರ.
ನಮಸ್ಕಾರ ನಮಸ್ಕಾರ.
ಇವತ್ತು ನಾನು ನನ್ನ ಫುಲ್ ಆಫೀಸ್ ರೂಟೀನ್ ಯಾವ ರೀತಿ ಇರುತ್ತೆ ಅಂತ ಹೇಳಿ ಶೇರ್ ಮಾಡ್ತಾ ಇದ್ದೀನಿ. ಅಂದರೆ ಬೆಳಿಗ್ಗೆಯಿಂದ ರಾತ್ರಿ ತನಕ ಯಾವ ರೀತಿ ರೂಟೀನ್ ಇರುತ್ತೆ. ರೆಗ್ಯುಲರ್ ಆಗಿ ಫಾಲೋ ಮಾಡೋರಿಗೆ ಗೊತ್ತಿರುತ್ತೆ ನಾನು ಮಾರ್ನಿಂಗ್ ಶಿಫ್ಟೇ ತೊಗೊಳ್ತೀನಿ ಅಂಥೇಳಿ, ಯಾಕಂದರೆ ರುಟೀನ್ ಚೆನ್ನಾಗಿರುತ್ತೆ ಅಂಥೇಳಿ. ಬೆಳಗ್ಗೆ 4 ಗಂಟೆಗೆ ಎದ್ದೇಳ್ತೀನಿ, 1 ಗಂಟೆ ಸ್ವಲ್ಪ ಸ್ನಾನ ಆಮೇಲೆ ಪೂಜೆ ಎಲ್ಲ ಮಾಡೋದ್ರಲ್ಲಿ ಹೋಗುತ್ತೆ. 5 ಗಂಟೆಗೆ ನನ್ನ ಕ್ಯಾಬ್ ಬಂದಿರುತ್ತೆ. ಸೊ 5 ಗಂಟೆಗೆ ಕರೆಕ್ಟಾಗಿ ಹೊರಡ್ತೀನಿ. ಮಾರ್ನಿಂಗ್ 5 ಗಂಟೆಗೆ ಆಫೀಸ್ಗೆ ಹೋಗಿ ರೀಚ್ ಆಗ್ತೀನಿ. ಟ್ರಾಫಿಕ್ ಮೇಲೆ ಡಿಪೆಂಡ್ ಆಗುತ್ತೆ, ಬಟ್ 6:30 ಒಳಗಡೆನೇ ರೀಚ್ ಆಗ್ತೀನಿ. ಒಂದೊಂದು ಸಲ 6 ಗಂಟೆಗೂ ರೀಚ್ ಆಗ್ತೀನಿ, ಇಲ್ಲ 6:15 ತನಕ. ಆಫೀಸಲ್ಲಿ ನೋಡಿ ನ್ಯೂ ಇಯರ್ಗೋಸ್ಕರ ಇದು ಹಾಕಿದ್ರು, ಹ್ಯಾಪಿ ನ್ಯೂ ಇಯರ್ ಅಂತ 2026ಗೋಸ್ಕರ. ಸೊ ಅದೇ ಜಸ್ಟ್ ಚಿಕ್ಕದಾಗಿ ವಿಡಿಯೋ ತೆಗೆದೆ. ಅದಾದಮೇಲೆ ಸೀದಾ ವಾಶ್ರೂಮ್ಗೆ ಹೋಗಿ ಸ್ವಲ್ಪ ಫ್ರೆಶ್ ಅಪ್ ಆಗಬೇಕು ಅಂಥೇಳಿ. ನೀವೇ ಯೋಚನೆ ಮಾಡಿ, 4 ಗಂಟೆಗೆ ಎದ್ದು 5 ಗಂಟೆಗೆ ಹೋಗುವಾಗ ತಲೆ ಬಾಚ್ಕೊಳ್ಳೋದಾಗಲಿ ಕ್ರೀಮ್ ಹಾಕೊಳ್ಳೋದಾಗಲಿ ಏನೂ ಮಾಡೋದಿಲ್ಲ. ತಲೆ ಹಾಗೆ ಕಟ್ಕೊಂಡು ಹೋಗ್ತೀನಿ ಅಷ್ಟೇ. ಏನೂ ಅಂದರೆ ಒಂದು ಚಿಕ್ಕ ಕ್ರೀಮ್ ಕೂಡ ಯೂಸ್ ಮಾಡೋದಿಲ್ಲ. ಇಷ್ಟು ಬೆಳಗ್ಗೆ ಹೋಗಬೇಕಾದ್ರೆ ಇದೆಲ್ಲ ಆಗೋದಿಲ್ಲ ಅಂಥೇಳಿ. ಸೊ ಆಫೀಸಲ್ಲಿ ಹೋದ್ಮೇಲೆ ಒಂದು ಸ್ವಲ್ಪ ನೀಟಾಗಿರಬೇಕಲ್ವ, ಸೊ ಅದಕ್ಕೆ ಒಂದು ಸ್ವಲ್ಪ ಕ್ರೀಮ್ ಹಾಕ್ಕೊಂಡು, ಕಾಡಿಗೆ ಹಾಕ್ಕೊಂಡು, ಆಮೇಲೆ ಬಿಂದಿ, ಹೇರ್ ಕೋಂಬೆಲ್ಲ ಮಾಡ್ಕೊಳ್ತೀನಿ ಅಷ್ಟೇ. ಜಾಸ್ತಿ ಏನು ಮೇಕಪ್ಪೆಲ್ಲ ಮಾಡ್ಕೊಳ್ಳೋದಿಲ್ಲ. ಆಫೀಸಲ್ಲಿ ಆ್ಯಕ್ಚುಲಿ ತುಂಬ ಜನ ಬರ್ತಾರೆ, ಅವರು ಒಂದೊಂದು ಗಂಟೆ ಆದರೂ ಅವ್ರದ್ದು ಮೇಕಪ್ಪೇ ಆಗೋದಿಲ್ಲ. ಒಂದೊಂದು ಸಲ ನೋಡ್ತಾ ಇರ್ತೀವಿ ಏನೆಲ್ಲ ಮಾಡ್ತಾ ಇದ್ದಾರೆ ಅಂತೇಳಿ. ಸೊ ಇವಾಗ 6:41 ಆಗಿದೆ. ಇವಾಗ ಲಾಗಿನ್ ಮಾಡ್ತಾಯಿದ್ದೀನಿ. ಅದಾದ ಮೇಲೆ ನಾನಿವಾಗ ಸ್ವಲ್ಪ ಕಾಫಿ ತೊಗೊಂಡು ಬರೋಣ ಅಂಥೇಳಿ ಹೋಗಿದ್ದೀನಿ. ಕಾಫಿ ತೊಗೊಂಡು ಮತ್ತು ನೀರೆಲ್ಲ ಏನಾದರೂ ಬೇಕಿದ್ದರೆ ಸ್ವಲ್ಪ ತೊಗೊಂಡು ಬರ್ತೀನಿ ಪ್ಯಾಂಟ್ರಿಯಿಂದ. ಇವಾಗ ಜಸ್ಟ್ ಬಿಸಿನೀರು ತೊಗೊಳ್ತಾ ಇದ್ದೀನಿ, ಬೆಳಗ್ಗೆ ಬೆಳಗ್ಗೆ ಒಳ್ಳೆಯದು ಅಂಥೇಳಿ. ಸೊ ಇವಾಗ ಬಿಸಿನೀರು ತೊಗೊಂಡಿದ್ದೀನಿ. ಆ್ಯಕ್ಚುಲಿ ಕಾಫಿಗೆ ಇನ್ನೂ ಹಾಲು ಹಾಕಿರಲಿಲ್ಲ ಅವರು. ರೆಡಿ ಕಾಫಿ ಟೀ ಎಲ್ಲ ಸಿಗುತ್ತೆ ನಮಗೆ, ಬಟ್ ಅವರು ರೆಡಿ ಮಾಡಿರಲಿಲ್ಲ. ಸೊ ಮಷಿನ್ ಕಾಫಿಯಲ್ಲಿ ಅಷ್ಟು ಚೆನ್ನಾಗಿರಲ್ಲ. ಅದಕ್ಕೆ ನಾನು ಬಿಸಿನೀರು ತೊಗೊಂಡು ಈ ಲೆಮನ್ ಟೀ ಎಲ್ಲ ಇರುತ್ತೆ ನೋಡಿ, ಅದು ಒಂದೊಂದು ಸಲ ಗ್ರೀನ್ ಟೀ, ಒಂದೊಂದು ಸಲ ಪ್ಲೇನ್ ಬಿಸಿ ನೀರು ಅಷ್ಟೇ, ಮತ್ತೇನು ತೊಗೊಳ್ಳೋದಿಲ್ಲ. ಸೊ ಅದನ್ನು ಕುಡಿದು ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ. ಅದಾದಮೇಲೆ 8 ಗಂಟೆ ಆಗಿ ಹೋಗಿದ್ದೀನಿ ತಿಂಡಿ ತೊಗೊಳ್ಳೋದಕ್ಕೆ. ತಿಂಡಿಗೆ ನಾನಿವತ್ತು ಇಡ್ಲಿ, ಸಾಂಬಾರು, ಚಟ್ನಿ ತೊಗೊಂಡಿದ್ದೀನಿ. ಅದ್ರ ಜೊತೆಗೇ ಕಾಫಿ ಕೂಡ ತೊಗೊಂಡಿದ್ದೀನಿ. ಅದಾದಮೇಲೆ ಮತ್ತೆ ಕೆಲಸ ಮಾಡಿದ್ದೀನಿ. ಇವತ್ತು ಆಫೀಸಲ್ಲಿ ಎಲ್ಲರಿಗೂ ನ್ಯೂ ಇಯರ್ ಅಂಥೇಳಿ ಹೊಸ ಬಾಟಲ್ ಕೊಡ್ತಾಯಿದ್ರು. ನ್ಯೂ ಇಯರ್ ಅಲ್ಲ, ಬಟ್ ಸ್ವಲ್ಪ ಲೇಟೇ ಹೋಗಿದ್ದೆ ಆಫೀಸ್ಗೆ. ನ್ಯೂ ಇಯರ್ ಎಲ್ಲ ಆಗೋಯ್ತು, ಬಟ್ ಎಲ್ಲರಿಗೂ ಇದು ಬೋರೋಸಿಲ್ದು ಬಾಟಲ್ ಕೊಡ್ತಾಯಿದ್ರು. ತುಂಬ ದೊಡ್ಡದಿತ್ತು, ಅಂದರೆ 1 ಲೀಟ್ರ್ ಬಾಟಲ್, ಚೆನ್ನಾಗಿತ್ತು, ಖುಷಿ ಆಯಿತು. ಸೊ ಅದನ್ನು ತಗೊಂಡು ಅದಾದಮೇಲೆ ಊಟ ಎಲ್ಲ ಮಾಡಿ, ಊಟ ಮಾಡಿದ ನಂತರ ಕೆಳಗಡೆ ಹೀಗೆ ಶಾಪಿಂಗ್ ಹಾಕಿದ್ರು. ಕಾರ್ಪೊರೇಟ್ ಲೈಫ್ ಹೀಗೆ ಇರುತ್ತೆ ಅಂತ ಅನಿಸುತ್ತೆ.
ಅಷ್ಟೊಂದು ಸ್ಟ್ರೆಸ್ ಇರಲ್ಲ. ಗೊತ್ತಿಲ್ಲ ಎಲ್ಲ ಬೇರೆ ಬೇರೆ ಕಡೆ ಎಲ್ಲ ಹೇಗಿರುತ್ತೆ ಅಂತೇಳಿ. ಸೊ ನಾವು ಆರಾಮಾಗಿ ಒಂದು 4 ಸಲ ಕಾಫಿ ಕುಡಿದು, ಟೀ ಕುಡಿದು, ಆಮೇಲೆ ಊಟ ತಿಂಡಿ, ಕೆಳಗಡೆ ಇಲ್ಲಿ ಶಾಪ್ಸ್ ಹಾಕಿದ್ರು. ಸೊ ಅದನ್ನೆಲ್ಲ ಒಂದು ರೌಂಡ್ ತಿರುಗಿ ಎಲ್ಲ ಹೋಗಿ ಇವಾಗ ಮತ್ತೆ ಕ್ಯಾಬಿಂದ ಮನೆಗೆ ಹೋಗ್ತಾ ಇದ್ದೀನಿ. 3:30ಗೆ ಹೋಗ್ತೀನಿ ಕ್ಯಾಬಿಂದ ಮನೆಗೆ, ಬಟ್ ಮನೆಗೆ ರೀಚ್ ಆಗೋಷ್ಟರಲ್ಲಿ 5:30 ಆಗಿಬಿಡುತ್ತೆ. ಅದಾದಮೇಲೆ ದೀಪ ಎಲ್ಲ ಹಚ್ಕೊಂಡಿದ್ದೀನಿ. ಆಮೇಲೆ ಇವತ್ತು ಏನೋ ಆನ್ಲೈನ್ ನಾನು ನೋಡಿದೆ. ಸೊ ಅಲ್ಲಿಂದ ಸ್ವಲ್ಪ ಈರುಳ್ಳಿ ಬೇಕಿತ್ತು. ಈರುಳ್ಳಿ ಜೊತೆಗೆ ಕ್ಯಾರೆಟ್ ತೊಗೊಂಡೆ, ಬೀಟ್ರೂಟ್ ತೊಗೊಂಡೆ, ಶುಂಠಿ ತೊಗೊಂಡೆ. ಸೊ ಈ ಥರದ್ದೆಲ್ಲ ನಾನು ತೊಗೊಂಡಿದ್ದೀನಿ. ಆಮೇಲೆ ಇಲ್ಲಿ ಮಿನಿ ಆಲೂಗಡ್ಡೆ ಕೂಡ ಇತ್ತು, ಅದನ್ನು ಕೂಡ ತೊಗೊಂಡಿದ್ದೀನಿ. ಅದಲ್ಲದೆ ಸೇಜ್ವಾನ್ ಫ್ರೈಡ್ ರೈಸ್ ಎಲ್ಲ ಆನ್ಲೈನ್ ಬುಕ್ ಮಾಡಿದೆ. ಆನ್ಲೈನ್ ಅಂದರೆ ಒಂದೇ ಬುಕ್ ಮಾಡೋದಕ್ಕೆ ಆಗೋದಿಲ್ಲ. ಇವಾಗ ಇಲ್ಲಿ ಇಲೆಕ್ಷನ್ ಪಾರ್ಟಿಯವರೆಲ್ಲ ಬಂದಿದ್ದರು. ಸೊ ಅದೇ ಮಕ್ಕಳಿಗೆ ತೋರಿಸ್ತಾ ಇದ್ದೆ, ಅಂದರೆ ಅವರು ಯಾವ ರೀತಿ ಎಲ್ಲ ಪ್ರಚಾರ ಮಾಡ್ತಾ ಇದ್ದಾರೆ ಅಂತೇಳಿ.
ಎಲ್ಲ ಹೋದ ಯಾರು ಬಂದದ್ದ?
ಸೊ ಇವಾಗ ಸೌಂಡ್ ಕೇಳಿದ್ರಲ್ಲ, ಇಲ್ಲಿ ಇಲೆಕ್ಷನ್ ನಡೀತಾ ಇದೆ ಅಲ್ವಾ. ಸೊ ಇಲೆಕ್ಷನ್ಗಿಂತ ಫಸ್ಟಿಂದ ವಿಡಿಯೋದು. ಡೈಲಿ ಯಾರಾದರೂ ಬರ್ತಾ ಇರ್ತಾರೆ, ಏನಾದರೂ ಪ್ರೋಗ್ರಾಮ್ ಇದ್ದೇ ಇರುತ್ತೆ. ಅಂದರೆ ಮನೆಯಲ್ಲಿ ಒಂದು 4-5 ಅದು ಪ್ಯಾಂಪ್ಲೆಟ್ ಹಂಚ್ತಾನೆ ಇರ್ತಾರೆ. ಅದಲ್ಲದೆ ಕೆಳಗಡೆ ನೋಡಿ ಎಲ್ಲ ಇದು ಮಾಡ್ತಾಯಿದ್ರು ಊಟ ಹಾಕ್ಲಿಕ್ಕೆ ಹೇಳಿ. ಯಾವುದೋ ಪಾರ್ಟಿಯವರು, ಎಲ್ಲ ಪಾರ್ಟಿಯವರು ಬರ್ತಾಯಿದ್ರು. ಹಾಗೆ ಊಟ ಕೂಡ ಎಲ್ಲ ತುಂಬ ಕಡೆ ಇತ್ತು. ಅಂದರೆ ಸಾರಿ, ಊಟ ಕೂಡ ಎಲ್ಲ ಇಟ್ಟಿದ್ರು ತುಂಬ ಕಡೆ. ಸೊ ಇವಾಗ ಅವರೆಲ್ಲ ಹೋದರು, ಸೌಂಡ್ ಕಡಿಮೆ ಆಯಿತು. ಇವಾಗ ನಾನಿಲ್ಲಿ ದಾಲ್ ಕಿಚಡಿ ಮಾಡೋಣ ಅಂಥೇಳಿ ಬಂದಿದ್ದೀನಿ.
What is this? ಇದೆಂತ?
ಉನ್ನ.
ಉಣ್ಣ ಅಲ್ಲ, ಅನ್ನ.
ಅನ್ನ.
ಎಂತದಿದು?
ಅನ್ನ.
ಹಾ, ಅನ್ನ. ನೀನು ಅನ್ನ ಎಂತ ತಿಂತೆ ಅನ್ನದೊಟ್ಟಿಗೆ? ಹಾ ಹೇಳ, ಅನ್ನದೊಟ್ಟಿಗೆ ಎಂತ ತಿಂತೆ? ಎಷ್ಟು ಅನ್ನ ತಿಂತೆ? ಓಯ್ ನೋ ನಾಟಂಕಿ. ಹಾ ಹಾ, ಅನ್ನ ದಾಲ್ ಎಂತ ತಿಂತೆ?
ಅನ್ನ.
ಅನ್ನ ದಾಲ್.
ಅನ್ನ.
ಅನ್ನ ದಾಲ್. ಕೈ ಹಾಕ. ಈಗ ಎಂತ ಹಾಕುದು? ಕೈ ತೆಗಿ. ಎಂತ ಹಾಕುದು?
ಮತ್ತೆ
ನೀರ್ ಫುಲ್ ಆಯ್ತು. ಹಾ, ಕೈ ತೆಗಿ. ಇದನ್ನೀಗ ವಾಶ್ ಮಾಡುವ. ಓಕೆ, ಎಂತ ಮಾಡುವ?
ಬಾಸ್.
ನೀ ಕೈ ತೆಗಿ, ಕೈ ತೆಗಿ ಬಾಬು, ಕೈ ತೆಗಿ. ಇಲ್ಕಣ ಇಲ್ಕಣ ಇಲ್ಕಣ. ಕೈ ಹಾಕುಕಾಗ. ಸಾರಿ ಮಮ್ಮಿ ಹೇಳ. ನೋ, ಕೈ ಹಾಕುಕಾಗ. Bus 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 bus.
Hi friends ಹೇಳ, ಹಾಯ್ ಗಾಯ್ಸ್ ಹೇಳ, ಹೇಳ, ಹಾಯ್ ಗಾಯ್ಸ್. ಆಫೀಸಿಂದ ಬಂದಾಯಿತು. ಬಂದ್ಬಿಟ್ಟು ಪೂಜೆ ಎಲ್ಲ ಮಾಡಿ ಆಯಿತು. ಸ್ವಲ್ಪ ಟೀ ಕುಡಿದೆ, ಹಾಗೆ ಸ್ವಲ್ಪ ಇವಾಗ ಹೀಗೆ ಮಕ್ಕಳ ಜೊತೆ ಆಟ ಆಡಿ ಇವಾಗ ಹೋಗ್ತಾ ಇದ್ದೀವಿ ದಾಲ್ ಕಿಚಡಿ ಮಾಡೋದಕ್ಕೆ. ಎಂತ ಮಾಡುವ?
ಕಿಟ್ಟಿ.
ದಾಲ್ ಕಿಚಡಿ. ನೀನು ತಿಂತೆ ದಾಲ್ ಕಿಚಡಿ? ಹಾಂ, ಹಿಂಗೆ ತಿಂತೆ? ಎಷ್ಟು ದಾಲ್ ಕಿಚಡಿ ಬೇಕು? ಹಾಂ, ಅಮ್ಮನಿಗೆ ತಿನ್ಸು ದಾಲ್ ಕಿಚಡಿ.
ಸೊ ಬನ್ನಿ ದಾಲ್ ಕಿಚಡಿ ಮಾಡೋಣ ನನ್ನ ಜೊತೆಗೆ.
ಅಕ್ಕಿ ಮತ್ತು ಬೇಳೆ ಅಂತೂ ನೆನೆಸಿದ್ದೆ, ಸ್ವಲ್ಪ ನೆನೆದ್ರೆ ಚೆನ್ನಾಗಿರುತ್ತೆ. ಅದಾದಮೇಲೆ ಅವನ ಜೊತೆ ಸ್ವಲ್ಪ ಮಾತಾಡಿ ಬಿಗ್ ಬಾಸ್ ಹಾಕ್ತೀನಿ. ಅಂದರೆ ಲಾಸ್ಟ್ ಡೇದು ನಾನು ನೆಕ್ಸ್ಟ್ ಡೇ ನೋಡ್ತೀನಿ. ಸೊ ಇವಾಗ ಬಿಗ್ ಬಾಸ್ ನೋಡ್ತಾ ನೋಡ್ತಾ ಒಳಗಡೆ ಬಂದಿದ್ದೀನಿ, ದಾಲ್ ಕಿಚಡಿ ಮಾಡೋಣ ಅಂತೇಳಿ. ಇಲ್ಲಿ ಎಲ್ಲ ತರಕಾರಿ ಎಲ್ಲ ಕಟ್ ಮಾಡಿ ಇಟ್ಟಿದ್ದೀನಿ. ಆಮೇಲೆ ಈರುಳ್ಳಿ, ಟೊಮೆಟೊ, ಹಸಿಮೆಣಸಿನ್ಕಾಯಿ, ಸ್ವಲ್ಪ ಬೆಳ್ಳುಳ್ಳಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸಣ್ಣ ಕುಕ್ಕರಲ್ಲಿ ಸ್ವಲ್ಪ ಎಣ್ಣೆ ಅಥವಾ ತುಪ್ಪ ಹಾಕ್ಕೊಳ್ಬೋದು. ಅದರಲ್ಲಿ ಸಾಸಿವೆ, ಜೀರಿಗೆ, ಈರುಳ್ಳಿ, ಕರ್ಬೇವಿನ ಸೊಪ್ಪು, ಬೆಳ್ಳುಳ್ಳಿ, ಆಮೇಲೆ ಹಸಿಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಅದು ಚೆನ್ನಾಗಿ ಫ್ರೈ ಆದ ನಂತರ ತರಕಾರಿ ಹಾಕ್ಕೊಂಡಿದ್ದೀನಿ. ತರಕಾರಿಯಲ್ಲಿ ನಾನಿಲ್ಲಿ ಕ್ಯಾರೆಟ್ ಮತ್ತು ಫ್ಲವರ್ ತೊಗೊಂಡಿದ್ದೀನಿ. ಅದಲ್ಲದೆ ಮತ್ತು ಬಟಾಣಿ ಅಂತೂ ಇವಾಗ ಸೀಸನ್ ಅಲ್ವಾ, ಹಾಕ್ತೀನಿ. ಸೊ ಅದನ್ನೆಲ್ಲ ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಅದಾದ ನಂತರ ಅದಕ್ಕೆ ಅಕ್ಕಿ ಮತ್ತು ಬೇಳೆ ಏನು ಹಾಕಿ ತೊಳೆದಿದ್ದೆ ನೋಡಿ, ಅದನ್ನು ಇವಾಗ ಹಾಕ್ಕೊಳ್ತಾ ಇದ್ದೀನಿ. ಅದ್ರ ಮೇಲ್ಗಡೆ ಅರಿಶಿನ ಪೌಡರ್, ಉಪ್ಪು, ತುಪ್ಪ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಇಷ್ಟು ಹಾಕಿದರೆ ಸಾಕಾಗತ್ತೆ. ಇದಕ್ಕೆ ಜಾಸ್ತಿ ಮಸಾಲೆ ಏನು ಬೇಡ. ದಾಲ್ ಕಿಚಡಿ ಅಂತ ಹೇಳಿದ್ರೆ ನೀವು ಖಾರ ಪೊಂಗಲ್ ಯಾವ ರೀತಿ ಎಲ್ಲ ಮಾಡ್ತೀರ ನೋಡಿ, ಇಲ್ಲ ಖಾರ ಭಾತ್ ನಂಗೆ ಗೊತ್ತಿಲ್ಲ ಯಾವ ರೀತಿ ಇರುತ್ತೆ ಅಂತೇಳಿ, ಇನ್ನೂ ಖಾರ ಭಾತ್ ತಿಂದಿಲ್ಲ. ಬಟ್ ಇಲ್ಲಿ ಮುಂಬೈ ಕಡೆ ಎಲ್ಲ ದಾಲ್ ಕಿಚಡಿ ಅಂತ ಮಾಡ್ತೀವಿ. ಅಂದರೆ ಹುಷಾರಿಲ್ಲದೆ ಇದ್ದಾಗ ಏನಿದ್ರು ದಾಲ್ ಕಿಚಡಿನೇ ಮಾಡ್ತೀವಿ, ತುಂಬ ಚೆನ್ನಾಗಿರುತ್ತೆ. ಸೊ ಅಲ್ಲಿ ದಾಲ್ ಕಿಚಡಿ ಆಲ್ಮೋಸ್ಟ್ ಆಗೋಗಿದೆ. ಸೊ ಅದು ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಟ್ಟಿದ್ದೀನಿ. ಅಲ್ಲಿ ತನಕ ನಾನಿಲ್ಲಿ ಬೆಳಿಗ್ಗೆ, ನಾಳೆ ಕೂಡ ಆಫೀಸ್ಗೆ ಹೋಗಬೇಕು. ಸೊ ಬೆಳಿಗ್ಗೆ ಎದ್ದು ನಾನೇನಾದರೂ ಡ್ರಿಂಕ್ ಕುಡಿತೀನಿ, ಆಮ್ಲ ಜ್ಯೂಸ್ ಇರ್ಬೋದು, ಏನಾದರೂ ನಾನು ಮಾಡಿರ್ತೀನಿ, ಕುಡಿತೀನಿ. ಬಟ್ ಫಸ್ಟ್ ಡೇ ರಾತ್ರಿನೇ ಮಾಡಿರ್ತೀನಿ, ಯಾಕಂದರೆ ಟೈಮ್ ಸಿಗೋದಿಲ್ಲ ಅಲ್ವಾ, ಅದಕ್ಕೋಸ್ಕರ ಫಸ್ಟ್ ಡೇ ನೈಟೇ ಮಾಡಿ ಇಡ್ತಾಯಿದ್ದೀನಿ. ಇವತ್ತು ನಾನಿಲ್ಲಿ ಬೀಟ್ರೂಟ್, ಕ್ಯಾರೆಟ್ ಮತ್ತು ಆಮ್ಲ ಇದೆ ನೋಡಿ, ಅದಷ್ಟು ಜ್ಯೂಸ್ ಮಾಡ್ತಾಯಿದ್ದೀನಿ. ಒಂದು ಬೀಟ್ರೂಟ್ ತೊಗೊಂಡಿದ್ದೀನಿ ಚಿಕ್ಕದು, ಹಾಗೆ ಒಂದು ಚಿಕ್ಕದು ಕ್ಯಾರೆಟ್, ಮತ್ತು ಇಲ್ಲಿ ಒಂದೇ ಒಂದು ಆಮ್ಲ ತೊಗೊಂಡಿದ್ದೀನಿ. ಇವಾಗ ಚಳಿಗಾಲ ಅಲ್ವಾ, ಈಸಿಯಾಗಿ ಸಿಗುತ್ತೆ. ಸೊ ಅದಕ್ಕೆ ಅದನ್ನು ಮೂರನ್ನು ತೆಗೆದು ಜ್ಯೂಸ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಅಂದರೆ ಬೆಳಿಗ್ಗೆ ಎದ್ದು ಕುಡಿಯೋದಕ್ಕೆ ಇವಾಗ ನಾನು ಜ್ಯೂಸ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಇವತ್ತು ಬೆಳಿಗ್ಗೆ ಆಮ್ಲ ಜ್ಯೂಸ್ ಮಾಡಿದ್ದೆ ನಾನು. ಅಂದರೆ ನಿನ್ನೆ ರಾತ್ರಿ ಆಮ್ಲ ಜ್ಯೂಸ್ ಮಾಡಿ ಇವತ್ತು ಬೆಳಗ್ಗೆ ಕುಡ್ದಿದ್ದು. ಸೊ ಅದಕ್ಕೆ ಇವಾಗ ಕ್ಯಾರೆಟ್, ಬೀಟ್ರೂಟ್ ಆವಾಗ ಆನ್ಲೈನ್ ತರಿಸಿದ್ನಲ್ವ, ಸೊ ಅದಿತ್ತು. ಅದನ್ನು ನೋಡಿದ ತಕ್ಷಣ ಇವತ್ತು ಇದ್ರದ್ದು ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಅದಾದ ನಂತರ ಇಲ್ಲಿ ದಾಲ್ ಕಿಚಡಿ ಕೂಡ ರೆಡಿ ಆಯಿತು. ಸೊ ಅಮ್ಮ ಅಲ್ಲಿ ಏನು ಕಟ್ ಮಾಡಿದ್ದೆ ನೋಡಿ, ಅದನ್ನು ರುಬ್ಕೊಳ್ತೀನಿ ಅಂತ ಹೇಳಿದರು. ಇಲ್ಲಿ ನಾನು ದಾಲ್ ಕಿಚಡಿ ನೋಡಿ ಎಷ್ಟು ಪರ್ಫೆಕ್ಟಾಗಿ, ಇದು ಸ್ವಲ್ಪ ಅಂದರೆ ಸಾಫ್ಟಾಗಿರಬೇಕು, ಪುಲಾವ್ ಥರ ಇರಬಾರ್ದು. ಅನ್ನ ಎಲ್ಲ ಉದ್ರುದ್ರಾಗಿದ್ದರೆ ಅದು ದಾಲ್ ಕಿಚಡಿ ಆಗಲ್ಲ. ದಾಲ್ ಕಿಚಡಿ ಅಂದರೆ ಈ ಥರನೇ ಇರಬೇಕಾಗತ್ತೆ. ನಿಜವಾಗ್ಲೂ ಇದಕ್ಕೆ ಸ್ವಲ್ಪ ತುಪ್ಪ, ಒಂದು ಹಪ್ಪಳ ಇದ್ದರೆ ಸಾಕಾಗುತ್ತೆ. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ನಮ್ಮನೆ ಹತ್ರ ಇಲ್ಲೊಂದು ಸಾಯಿಬಾಬಾ ದೇವಸ್ಥಾನ ಇದೆ.
ಸಾಯಿಬಾಬಾ ದೇವಸ್ಥಾನದಲ್ಲಿ ಆ್ಯಕ್ಚುಲಿ ದಾಲ್ ಕಿಚಡಿನೇ ಕೊಡ್ತಾರೆ ಅವರು ಪ್ರಸಾದದ ರೂಪದಲ್ಲಿ. ಇಲ್ಲಿ ಸಿಗೋದೇ ಪ್ರತಿ ಗುರುವಾರ ಗುರುವಾರ ದಾಲ್ ಖಿಚಡಿ ಮತ್ತು ಸ್ವೀಟ್ಸ್ ಏನಾದರೂ ಇರುತ್ತೆ, ಮತ್ತು ಮಜ್ಜಿಗೆ ಕೊಡ್ತಾರೆ ಅಷ್ಟೇ ಅಲ್ಲಿ. ಬಟ್ ಪ್ರತಿ ಗುರುವಾರ ಇರುತ್ತೆ. ನಾನು ಹೋಗೋದಿಲ್ಲ, ಮೊದಲು ಎಲ್ಲಾದರೂ ಹೋಗ್ತಾ ಇದ್ದೆ, ಇವಾಗ ಟೈಮೇ ಸಿಕ್ಕೋದಿಲ್ಲ. ಸಂಜೆ ಇರುತ್ತೆ, ಸಂಜೆ ಏನಾದರೂ ಕೆಲಸದಲ್ಲೇ ಮುಗ್ದೋಗುತ್ತೆ, ಸೊ ಹೋಗೋದಕ್ಕಾಗೋದಿಲ್ಲ. ಬಟ್ ತುಂಬ ಟೇಸ್ಟ್ ಅನಿಸುತ್ತೆ ತಿನ್ನೋದಕ್ಕೆ. ಸೊ ಇವತ್ತು ದಾಲ್ ಕಿಚಡಿ ಎಲ್ಲ ತಿನ್ನಿಸ್ತಾ ಇದ್ದೀನಿ ಮಕ್ಕಳಿಗೆ. ಇಲ್ಲಿ ಜ್ಯೂಸ್ ಕೂಡ ನೋಡಿ ರೆಡಿಯಾಗಿದೆ. ಇದನ್ನು ಒಂದು ಸ್ವಲ್ಪ ಏನು ಜ್ಯೂಸನ್ನ ಹಾಗೆ ಇಡ್ತೀನಿ, ಅಂದರೆ ನೆಕ್ಸ್ಟ್ ಡೇ ಕುಡಿಯೋದಕ್ಕೆ. ಇದು ಬೀಟ್ರೋಟ್ ಹಪ್ಪಳ ಊರಿಂದ ತಂದಿದ್ದು. ಒಂದ್ಸಲ ನಾನು ಮನೇಲಿ ಟ್ರೈ ಮಾಡ್ತೀನಿ, ವೀಡಿಯೋ ಕೂಡ ತೋರಿಸ್ತೀನಿ ಹೇಗೆ ಬಂದಿದೆ ಅಂತೇಳಿ. ಸೊ ಈ ವ್ಲಾಗ್ನ ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇದೇ ಆಗಿತ್ತು ನನ್ನ ಡೈಲಿ. ಸ್ವಲ್ಪ ರಾತ್ರಿ ಬೇಗನೆ ಮಲಗ್ತೀವಿ, ಯಾಕಂದರೆ ಇವತ್ತು ಕೂಡ ಅಂದರೆ ಡೈಲಿ 4 ಗಂಟೆಗೆ ಎದ್ದೇಳೋದು ತುಂಬ ಕಷ್ಟ ಆಗುತ್ತೆ. ಅದು ರಾತ್ರಿ ಯಾಕಂದ್ರೆ ಬೇಗ ಮಲಗ್ತೀನಿ ಅಂತೇಳಿದ್ರೆ ಮಗನ್ನ ಕರ್ಕೊಂಡಂತೂ ಹೋಗ್ತೀನಿ ಮಲಗಿಸೋದಕ್ಕೆ, ಆದರೆ ಅವನು 12 ಗಂಟೆ ಒಳಗಡೆ ಮಲಗೋದೇ ಇಲ್ಲ. ಸೊ ಈ ವ್ಲಾಗ್ನ ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ.